ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಕಳೆದಿರುವಂತಹ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎನ್ನುವಂಥ ಘೋಷಣೆಯೊಂದಿಗೆ ಸ್ವರ್ಣ ಕರ್ನಾಟಕ ಸಂಭ್ರಮವನ್ನ ಸಂಭ್ರಮವನ್ನ ಆಚರಿಸ್ತಾ ಇದೆ. ಇದರ ಅಂಗವಾಗಿ ನಮ್ಮ ದಕ್ಷಿಣ ಕನ್ನಡ ಮಂಗಳೂರಲ್ಲಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಅರೆಭಾಷೆ ಸಾಹಿತ್ಯ ಅಕಾಡೆಮಿ ಮತ್ತು ಆ, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಹಾಗೂ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಇವರುಗಳು ಮತ್ತು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಮಂಗಳೂರು ಎಲ್ಲರ ಜಂಟಿ ಆಶ್ರಯದಲ್ಲಿ ಜನವರಿ ಹದಿನೇಳನೇ ತಾರೀಕು ಬಹು ಸಂಸ್ಕೃತಿ ಉತ್ಸವ ನಮ್ಮ ಆ, ಮಂಗಳೂರಿನ ದಕ್ಷಿಣ ಕನ್ನಡದ ಈ ಒಂದು ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಸೇರಿದಂತ ಇಲ್ಲಿ ಇರುವಂತಹ ಬಹು ಸಂಸ್ಕೃತಿ ಸಂಸ್ಕೃತಿಗಳನ್ನ ಆಚರಿಸುವಂತ ಒಂದು ಆ, ಹಿನ್ನೆಲೆಯಲ್ಲಿ ಬಹು ಸಂಸ್ಕೃತಿ ಉತ್ಸವನ್ನ ಏರ್ಪಾಡು ಮಾಡಲಾಗಿದೆ. ಇದು ಈಗಾಗಲೇ ಏರ್ಪಾಡು ಮಾಡಲಾಗಿ ಅವತ್ತು ಸ್ಟಾರ್ಮ್ ಬಂದಿದ್ದ ಕಾರಣಕ್ಕೆ ಮುಂದೂಡಾಗಿರುವಂಥದ್ದು. ಆ, ಇದು ಬೆಳಗ್ಗೆ ಹತ್ತು ಗಂಟೆಗೆ ಆ, ಸಭಾ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ. ಆ, ಸನ್ಮಾನ್ಯ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ, ಇದರ ಉದ್ಘಾಟನೆಯನ್ನ ಆ, ಮಾಡಲಿದ್ದಾರೆ. ಒಂದು ಚೀಫ್ ಮಿನಿಸ್ಟರ್ ಸ್ಕೆಡ್ಯೂಲ್ ತಕ್ಕಂತೆ ಇದು ಸ್ವಲ್ಪ ಮುಂದೆ ಹಿಂದೆ ಆಗ್ಬೋದು, ಬಟ್ ಆದರೆ ಕಾರ್ಯಕ್ರಮಗಳು ಬೆಳಗಿಂದ ಸ್ಟಾರ್ಟ್ ಆಗ್ತದೆ. ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಉದ್ಘಾಟನೆಯನ್ನ ಆ, ಮಾಡಲಿದ್ದಾರೆ. ಜೊತೆಗೆ ಸಭಾಧ್ಯಕ್ಷರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಮಾನ್ಯ ಸಚಿವರು ಸಹ ಇದರಲ್ಲಿ ಆ, ಪಾಲ್ಗೊಳ್ಳಲಿದ್ದಾರೆ. ಇದರಲ್ಲಿ ಈ ಎಲ್ಲ ಅಕಾಡೆಮಿಗಳ ವತಿಯಿಂದ ಮತ್ತು ಸಾರ್ವಜನಿಕವಾಗಿ ಮತ್ತು ಈ ಜಿಲ್ಲಾಡಳಿತ ವತಿಯಿಂದನೂ ಆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಈ ಒಂದು ಪ್ರಾಂತ್ಯದ ಎಲ್ಲ ಆ, ಸಂಸ್ಕೃತಿಗಳನ್ನ ಪ್ರ ಪ್ರದರ್ಶಿಸುವ ರೀತಿಯಲ್ಲಿ, ಪ್ರತಿನಿಧಿಸುವ ಪ್ರತಿನಿಧಿಸುವ ರೀತಿಯಲ್ಲಿ ಅದನ್ನ ಆ, ಅವರೆಲ್ಲರೂ ಕೂಡ ಇದರಲ್ಲಿ ಆ, ಭಾಗಿ ಆಗಲಿದ್ದಾರೆ. ಅವರೆಲ್ಲ multiple cultural programs will be organised. ಇದು ನಮ್ಮ ಕುದ್ಮುಲ್ ರಂಗರಾವ್ ಟೌನ್ ಹಾಲಲ್ಲಿ ಇದು ಈ ಕಾರ್ಯಕ್ರಮ ಆ, ನಡೆಯಲಿದೆ. ಇದರಲ್ಲಿ ಆ, ಎಲ್ಲ ಆ, ಇಲಾಖೆಗಳು ಸಹ ಇದರಲ್ಲಿ ಆ, ಭಾಗಿಯಾಗ್ತದೆ. ಬೇರೆ ಬೇರೆ ಬ- ಎರಡು ಜಿಲ್ಲೆ, ಉಡುಪಿ, ಕೊಡಗು ಜಿಲ್ಲೆಯಲ್ಲಿಂದನೂ ಸಹ ತಂಡಗಳು ಮತ್ತು ಆ, ಇದೆಲ್ಲ ಕೂಡ ಇದರಲ್ಲಿ ಬರ್ತಾ ಇದೆ. ಇದರಲ್ಲಿ ಹೋದ ಆ, ಸಾರಿ ನಾವು ಮಾಡುವಾಗ ಇದರ ಅಂಗವಾಗಿ ಒಂದು ಬಹು ಸಂಸ್ಕೃತಿ ಪ್ರೊಸೆಷನ್ ಅನ್ನ ಒಂದು ನಾವು ಆ, ಜಾಥೆಯನ್ನ ಇದರಲ್ಲಿ ಒಳಗೊಂಡಿತ್ತು. ಅದನ್ನ ನಾವು ಈಗ ಆ, ಇದರ ಅಂಗವಾಗಿಯೇ ಇರುವಂತದ್ದು. ಅದು ನಮ್ಮ ಅದೇ ದಿವಸ ಹದಿನೇಳನೇ ತಾರೀಕು ಸಂಜೆ ನಮ್ಮ ಸ್ಟೇಟ್ ಒಲಿಂಪಿಕ್ಸ್ ಸ್ಟೇಟ್ ಕ್ರೀಡಾಕೂಟ ಅದರ ಉದ್ಘಾಟನೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಂಗಳಾ ಸ್ಟೇಡಿಯಂ ಅಲ್ಲಿ ಮಾಡುವಂತ ಹಿನ್ನೆಲೆಯಲ್ಲಿ ಇದರಲ್ಲಿ ಇದ್ದಿದ್ದ ಜಾಥೆಯನ್ನ ನಾವು ಅದರ ಜೊತೆ ಆ, ಜೋಡಿಸ್ತಾ ಇದ್ದೀವಿ. ಸೊ ಇದರ ಅಂಗವಾಗಿರುವಂಥ ಜಾತ್ರೆ ಅಲ್ಲಿ ನಮ್ಮ ಪ್ರೊಸೆಷನ್ ಜೊತೆ, ಅಥ್ಲೆಟ್ಸು ಮತ್ತು ಕಲ್ಚರಲ್ ಪ್ರೊಸೆಷನ್ ಜೊತೆ, ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಯಾಗಿ ಅದು ಕೋಸ್ಟಲ್ ಕರ್ನಾಟಕದಲ್ಲಿ ಆಗುವಂಥ ಒಂದು, ಕರಾವಳಿಯಲ್ಲಿ ಆಗುವಂಥ ಒಂದು sports event, major sports event. So ಅದನ್ನ ನಮ್ಮ ಇದನ್ನ ಪ್ರದರ್ಶಿಸೋದಕ್ಕೆ ಇದನ್ನ ಅದರ ಜೊತೆ ನಾವು ಆ, ಸೇರಿಸ್ಕೊಂಡಿದ್ದೇವೆ. ವಿವಿಧ ಅಕಾಡೆಮಿಗಳಿಂದ, ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆ, ಸಂಜೆ ನಾಲ್ಕೂವರೆ ತನಕ ನಡೆಯಲಿದೆ. ಸಂಜೆ ನಾಲ್ಕೂವರೆಗೆ ಯಕ್ಷಗಾನ ಅಕಾಡೆಮಿಯಿಂದ ಚಾರ ಪ್ರತಿಭಾ ಹೆಬ್ಬಾರ್ ವಿರಚಿತ ಶ್ರೀದೇವಿ ಭುವನೇಶ್ವರಿ ಕನ್ನಡ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಇದರಲ್ಲಿ ಮೂರು ಜಿಲ್ಲೆಗಳಲ್ಲೂ ಸಹ ಈಗಾಗಲೇ ಆ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟಗಳಲ್ಲಿ, ಶಾಲಾ ಮಟ್ಟಗಳಲ್ಲಿ, ಕಾಲೇಜ್ ಮಟ್ಟಗಳಲ್ಲಿ ಬೇರೆ ಬೇರೆ ಆ, ಸ್ಪರ್ಧೆಗಳನ್ನ ಮಾಡಿದ್ದೇವೆ. ಆ ಸ್ಪರ್ಧೆಗಳಲ್ಲಿ ಗೆದ್ದಿರುವಂತ ಮಕ್ಕಳು ಇಲ್ಲಿ ಬಂದು ಪ್ರದರ್ಶನ ಮಾಡುವಂಥದ್ದಕ್ಕೂ ಅವಕಾಶ, ಪ್ಲಸ್ ಅವರಿಗೆ ಆ, ನಾವು ಬಹುಮಾನ ವಿತರಣೆಯನ್ನು ಸಹ ಈ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಾಮುಖ್ಯವಾಗಿ ಅವರು ಆ, ಕರ್ನಾಟಕಕ್ಕೆ ಒಡನಾಡಿ ಭಾಷೆ ಸಮುದಾಯಗಳ ಕೊಡುಗೆ ಎಂಬ ವಿಷಯದಲ್ಲಿ ಆ, ಆ ಒಂದು ವಿಚಾರವನ್ನು ಕೂಡ, ವಿಚಾರ ಮಂಡನೆ ಕೂಡ ಇಟ್ಟಿದ್ದಾರೆ. ಇದರಲ್ಲಿ ಅಲ್ಲಲ್ಲಿ ಸೆಲೆಕ್ಟ್ ಆಗಿರುವಂತ, ಗೆದ್ದಿರುವಂತ ಮಕ್ಕಳು ಜೊತೆ ಕೂಡಿ ಬಂದು ಈ ಒಂದು ಆ, ತ- ಈ ಒಂದು ಟಾಪಿಕ್ ಕೆಳಗಡೆ ಅವರು ಒಂದು ಸಂವಾದನ ಕೂಡ ಅವತ್ತು ಮಾಡಲಿದ್ದಾರೆ. ಸೊ ಇದು ನಮ್ಮ ಎಲ್ಲ ಈ ಪ್ರ ಈ ಪ್ರಾಂತ್ಯದ ಎಲ್ಲ ಕಲೆ, ಸಂಸ್ಕೃತಿ ಮತ್ತು ಮಕ್ಕಳ ಒಂದು ಪ್ರತಿಭೆಯನ್ನ ಬಿಂಬಿಸುವಂತ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ಇದು ಒಂದು ಉದ್ಘಾಟನೆಯನ್ನ ಆ, ಆ, ನ- ನೆರವೇರಿಸ ನೆರವೇರಿಸಲಿದ್ದು ಆ, ಎಲ್ಲರೂ ಕೂಡ ಇದರಲ್ಲಿ ಭಾರಿ ಆ, ಖುಷಿಯಿಂದ ಭಾಗಿಯಾಗಿದ್ದೇವೆ. ಆ, ಎಲ್ಲ ಸಾರ್ವಜನಿಕರು ಮತ್ತು ಯುವಕರು, ಯುವತಿಯರು ಎಲ್ಲರೂ ಕೂಡ ಇದರಲ್ಲಿ ಬಂದು ಭಾಗಿ ಆ, ಪಾಲ್ಗೊಳ್ಬೇಕು ಅಂತ ವಿನಂತಿಸ್ಕೊಳ್ತೀನಿ.